ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಅದಿನ್ನು ಕೆಳಗಡೆ ಇದೆ. ಹಾಕಿದ ತಕ್ಷಣ ಮೇಲೆ ಬಂದ್ಬಿಡ್ಬೇಕು, ಅವಾಗ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ. ಇದನ್ನ ಹಿಡಿಯಪ್ಪ, ಹಿಂಗ್ ಒಳಕ್ ಹಿಡಿಬೇಕು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ, ಇವತ್ತು ನನ್ನ ಮಗಳು ನಿಪ್ಪಟ್ಟು ಮಾಡುತ್ತೆ. ಬನ್ನಿ, ಯಾವ ಥರ ನಿಪ್ಪಟ್ಟು ಮಾಡುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ, ಇವಾಗ ಅಡುಗೆ ಮನೆ ಕಡೆ ಹೋಗೋಣ. ಯಾವ ಥರ ಮಾಡುತ್ತೆ ಅಂತ ನಿಮಗೆ ಲೈವಾಗಿ ತೋರಿಸ್ತೀನಿ. ಬನ್ನಿ, ಈಗ ಹೋಗೋಣ. ಅಡುಗೆ ನೋಡಿ, ಇವಾಗ ಮಾಡ್ತಾಯಿದೆ ಇಲ್ಲಿ. ಬನ್ನಿ, ಯಾವ ಥರ ಮಾಡುತ್ತೆ ಅಂತ ನಿಮಗೆ ಲೈವಾಗಿ ತೋರಿಸ್ತೀನಿ. ನೋಡಿ, ಇಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇವಾಗ ನನ್ನ ಮಗಳು ನಿಪ್ಪಟ್ಟು ಮಾಡ್ತಾ ಇದ್ದಾರೆ. ಯಾವ ಥರ ನಿಪ್ಪಟ್ಟು ಮಾಡ್ತಾ ಇದ್ದಾರೆ, ಇದಕ್ಕೆ ಏನೇನು ಐಟಮ್ ಬೇಕು ಎಲ್ಲ ಕೇಳೋಣ ಬನ್ನಿ. ಇವಾಗ ಇದನ್ನು ಮಾಡೋಕ್ಕೆ ಏನೇನು ಐಟಮ್ ಹಾಕಿದ್ದೀರಾ?
ನಾವು ಈ ನಿಪ್ಪಟ್ಟು ಮಾಡಕ್ಕೆ ಸ್ವಲ್ಪ ಕಡಲೆ ಹಿಟ್ಟು 1 ಕಪ್ಪು, 2 ಕಪ್ಪು ಅಕ್ಕಿ ಹಿಟ್ಟು ತಗೊಂಡಿದ್ದೀವಿ.
ಹಾಂ ಹಾಂ ಹಾಂ
ಆಮೇಲೆ ಕರ್ಬೇವಿನ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಈ ಥರ ಇರುತ್ತಲ್ಲ, ಚಿಕ್ಕ ಚಿಕ್ಕದಾಗಿ ಸಿಸರಲ್ಲಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ಆಮೇಲೆ ಹುರ್ಗಡ್ಲೆ ಕಡಲೆ ಬೀಜ ಎರಡು ಹುರ್ಕೊಂಡು ರುಬ್ಕೋಬೇಕು.
ಹಾಂ ಹಾಂ ಹಾಂ
ತರಿ ತರಿಯಾಗಿ ರುಬ್ಕೋಬೇಕು, ಅವಾಗ ಬಾಯಿ ಬಾಯಿಗೆ ಹಿಂಗ್ ಸಿಗುತ್ತೆ.
ಹಾಂ
ತರಿಯ ಹಸಿಟ್ ತರ ರುಬ್ಕೊಂಡ್ರೆ ಚೆನ್ನಾಗಿರಲ್ಲ, ತರಿ ತರಿ ಇದ್ರೆ ಚೆನ್ನಾಗಿರುತ್ತೆ.
ಹಾಂ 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 ಹಾಂ.
ಜೀರಿಗೆ, ಆಮೇಲೆ ಬಿಳಿ ಎಳ್ಳು ಎಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಮಿಕ್ಸ್ ಮಾಡಿದ್ಯಾ?
ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಹಾಂ
ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು ನೀವು.
ಹಾಂ
ಚಪಾತಿ ಹಿಟ್ಟಿರುತ್ತಲ್ಲ, ಅದಕ್ಕೆ ಕಲ್ಸ್ಕೋಬೇಕು.
ಹಾಂ ಹಾಂ
ಎಣ್ಣೆ ಹಾಕೊಂಡು ಸ್ವಲ್ಪ ಕಲ್ಸ್ಕೊಬೇಕು, ಯಾಕಂದ್ರೆ ಅವಾಗ ಹಿಟ್ಟು ಹಿಡ್ಕೊಳುತ್ತೆ,
ಹಾಂ ಹಾಂ ಹಾಂ. ಇಲ್ಲ ಅಂದರೆ
ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ ಎಣ್ಣೆ ಇರೋದ್ರಿಂದ.
ಹಾಂ ಹಾಂ
ನೀವು ಎಣ್ಣೆ ಎಷ್ಟು ಯೂಸ್ ಮಾಡ್ತೀರೋ ಅಷ್ಟು ಒಳ್ಳೇದು.
ಹಾಂ
ತುಪ್ಪ ಇಷ್ಟಪಡೋರು ತುಪ್ಪ ಇಷ್ಟ ಹಾಕೋಬೋದು. ನಮ್ಮನೇಲಿ ಯಾರು ತುಪ್ಪ ಇಷ್ಟಪಡಲ್ಲ, ಅದಕ್ಕೆ ನಾನು ಎಣ್ಣೆ ಬಳಸ್ತಾ ಇದ್ದೀನಿ.
ಹಾಂ ಹಾಂ. ಇವಾಗ ನೆಕ್ಸ್ಟ್ ಪ್ರೊಸೆಸ್ ಏನು?
ಇನ್ನು ನೆಕ್ಸ್ಟ್ ಪ್ರೋಸೆಸ್, ಇವಾಗ ಎಣ್ಣೆ ಎಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಎಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫುಲ್ ಇದೇ ತರ.
ಹಾಂ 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 ಹಾಂ
ಅದಾದ್ಮೇಲೆ ನೀವು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸ್ಕೋಬೇಕು.
ಹಾಂ
ನೀರ್ ಹಾಕೊಂಡು ಸ್ವಲ್ಪ ಸ್ವಲ್ಪನೇ, ಒಂದೇ ಸತಿ ನೀರ್ ಹಾಕಿ ಕಲ್ಸ್ಕೋಬಾರ್ದು, ಯಾಕಂದ್ರೆ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗಲ್ಲ ಎಷ್ಟು ಕಲ್ಸ್ಬೇಕು ಅಂತ.
ಹಾಂ ಹಾಂ ಹಾಂ
ನಿಧಾನಕ್ಕೆ ಕಲ್ಸ್ಕೊಂಡ್ರೆ ಮುಗೀತು ಚಪಾತಿ ಹಿಟ್ಟಲ್ಲಿ.
ಹಾಂ. ಚೆನ್ನಾಗಿ ಬರುತ್ತೆ.
ಅವಾಗ ಚೆನ್ನಾಗ್ ಬರುತ್ತೆ.
ಹಾಂ, ಇವಾಗ ನಿಪ್ಪಟ್ಟ ಮಾಡ್ತಾರದು.
ನಿಪ್ಪಟ್ಟು.
ಹಾಂ
ಕಾಲೇಜ್ ಇತ್ತು ಇವತ್ತು, ಹೋಗಿರ್ಲಿಲ್ಲಲ್ಲ, ಏನ್ ಮಾಡೋದ್ ಮನೇಲಿ ಬೇಜಾರಾಗುತ್ತೆ ಅಂತ ನಿಪ್ಪಟ್ಟು ಮಾಡ್ಕೊಡೋಣ ಅಂತ ಮಾಡ್ತಾ ಇದ್ದೆ.
ಹಾಂ ಹಾಂ ಹಾಂ.
ನೋಡಿ ಫ್ರೆಂಡ್ಸ್, ಈ ತರ ಇವಾಗ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಂಡಿದ್ದೀನಿ. ಪಾಪ ಇದನ್ನ ನಿಪ್ಪಟ್ಟು ಒತ್ತಕ್ಕೆ ಚೆನ್ನಾಗಿರುತ್ತೆ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಂಡು. ಇವಾಗ ಎಲ್ಲ ಒತ್ತೋದು ಹೆಂಗೆ ಅಂತ ತೋರಿಸ್ತೀವಿ. ಅಷ್ಟರಲ್ಲಿ ಎಣ್ಣೆ ಕಾಯಲ್ಲಿ ಇಟ್ಬಿಟ್ಟು ನಾವೆಲ್ಲ ಒತ್ಕೊಳ್ಳೋಣ. ನೋಡಿ, ಇವಾಗ ಎಣ್ಣೆ ಇಡ್ತಾ ಇದ್ದೀನಿ. ಎಣ್ಣೆ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದೊಂದಾಗೆ ಬಿಡಬೇಕು. ಎಣ್ಣೆ ಚೆನ್ನಾಗಿ ಕಾಯ್ಬೇಕು ಫಸ್ಟ್, ಯಾವ್ದು ಹೆಂಗೆ ಇರಲಿ. ಆಫ್ ಮಾಡೋದು. ನೋಡಿ ಫ್ರೆಂಡ್ಸ್, ನಾವಿವಾಗ ಹಪ್ಳದ ಮಿಷಿನಲ್ಲಿ ಒತ್ತಾ ಇದ್ದೀವಿ. ಯಾಕಂದ್ರೆ ತೊಟ್ಟ ಅಷ್ಟರಲ್ಲಿ ತುಂಬಾ ಲೇಟ್ ಆಗುತ್ತೆ. ಅದಕ್ಕೆ ಇವಾಗ ನಾವು ಈ ತರ ಐಡಿಯಾ ಮಾಡಿದ್ವಿ. ಹಪ್ಳ ಮಿಷಿನಲ್ಲಿ ಒತ್ತಿದ್ರೆ ಬೇಗ ಬೇಗ ಆಗುತ್ತೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಒಂದ್ 5 ನಿಮಿಷ ಚೆನ್ನಾಗಿ ಕಾಯಲಿ. ಇಲ್ಲೇ ಇಲ್ಲೇ ಒತ್ಬಿಟ್ಟು ಇಲ್ಲೇ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಹಾಂ.
ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಅದಿನ್ನು ಕೆಳಗಡೆ ಇದೆ. ಹಾಕಿದ ತಕ್ಷಣ ಮೇಲೆ ಬಂದ್ಬಿಡ್ಬೇಕು, ಅವಾಗ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ. ಇದು ಹಿಡಿಯಪ್ಪ, ಹಿಂಗ್ ಒಳಕ್ ಹಿಡಿಬೇಕು.
ಹ್ಮ್. ಹ್ಮ್.
ನೋಡಿ, ಈ ತರ ನಮ್ಮ ಉಂಡೆ ಕಟ್ ಕಟ್ಟಿ ಕೊಟ್ಟಿದ್ದಾರೆ. ಅದನ್ನ ಕ್ಲೀನಾಗಿ ಹಿಂಗ್ ಒತ್ತಬೇಕು, ಜಾಸ್ತಿ ಪ್ರೆಸ್ ಮಾಡಬಾರ್ದು ಜಾಸ್ತಿ. ನೋಡಿ, ಈ ತರ ನಮ್ಮಮ್ಮ ಚಿಕ್ಕ ಚಿಕ್ಕ ಉಂಡೆ ಕಟ್ಕೊಟ್ಟಿದ್ದಾರೆ. ಅದನ್ನ ಜಾಸ್ತಿ ಪ್ರೆಸ್ ಮಾಡಬಾರ್ದು, ಸುಮ್ಮನೆ ಈ ತರ ಪ್ರೆಸ್ ಮಾಡಿ ಎತ್ಬಿಡ್ಬೇಕು. ಆವಾಗ ಕ್ಲೀನಾಗಿ ಬರುತ್ತೆ. ನಿಮಗೆ ಇನ್ನೂ ಶೇಪ್ ಬೇಕಂದ್ರೆ ಈ ತರ ನೀವು ಐಡಿಯಾ ಯೂಸ್ ಮಾಡುದು, ರೌಂಡ್ ಶೇಪಾಗಿ ಬರುತ್ತೆ. ನೋಡಿ,
ಹ್ಮ್.
ಈ ತರ ಹಾಕೋಬೇಕು ಫ್ರೆಂಡ್ಸ್. ಈ ತರ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡಿದ್ದೀನಿ,
ಹ್ಮ್.
ಗೊತ್ತಿರುತ್ತೀವಲ್ಲ ಅದು. ನಮಗೆ ರೌಂಡ್ ಶೇಪ್ ಬೇಕಂದ್ರೆ ನಾವು ಈ ತರ ಗ್ಲಾಸಲ್ಲಿ ಈ ತರ ನಿಮಗೆ ಬೇಕಂದ್ರೆ ಶೇಪ್ ರೌಂಡಲ್ಲೇ ಬೇಕಂದ್ರೆ ನೀವು ಈ ತರ ಗ್ಲಾಸಲ್ಲಿ ಶೇಪ್ ಮಾಡ್ಕೋಬಹುದು. ನೋಡಿ, ಇಷ್ಟು ಕ್ಲೀನಾಗಿ ಬಂದಿದೆ. ನೋಡಿ, ಇವೆಲ್ಲ ರೌಂಡ್ ಶೇಪ್. ನಿಮಗೆ ರೌಂಡ್ ಶೇಪ್ ಬೇಕು ಅಂದ್ರೆ
ಅದೇ. ಹ್ಮ್.
ಬಿಡೋಣ.
ಹಾಂ.
ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು ಒತ್ತಿಟ್ಕೊಂಡಿದೀವಲ್ಲ, ಒಂದೊಂದಾಗೆ ತೆಗ್ದಾಕ್ಬೇಕು.
ಹ್ಮ್.
ಅವು ತೆಗಿಯಕ್ ಬರಲ್ಲ ಇವಾಗ.
ಹ್ಮ್. ಇದು ದೋಸೆ ಅಂತಂದು.
ನೋಡಿ ಫ್ರೆಂಡ್ಸ್, ಆಗ್ಲೇ ರೌಂಡಾಗಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಒಂದೊಂದೇ ಎಣ್ಣೆಗೆ ಬಿಡ್ಬೇಕು. ಇವಾಗ ಕೈಯಲ್ಲಿ ತೆಗಿಯಕ್ ಹೋದ್ರೆ ಬರಲ್ಲ. ಈ ತರ ಸ್ಪೂನ್ ಏನಾರ ಎತ್ಕೊಂಡು ಕ್ಲೀನಾಗಿ ಒಂದೊಂದೇ ತೆಗೆದು ಎಣ್ಣೆಗೆ ಹಾಕ್ಬೇಕು. ನೋಡಿ, ಎಣ್ಣೆ ಹೆಂಗ್ ಕಾದಿದೆ. ಹಾಕಿದ ತಕ್ಷಣ ಹೆಂಗ್ ಮೇಲಕ್ಕೆ ಎದ್ದಾಗ್ತಾ ಇದೆ ನೋಡಿ. ಹಿಂಗೆ ಹಾಕಿದ ತಕ್ಷಣ ಕೈ ಆಡ್ಸಕ್ ಹೋಗ್ಬಾರ್ದು. ಅವಾಗ ಎಲ್ಲ ಆರಿದ್ಮೇಲೆ ಬೇಗ ಎಣ್ಣೆ ಇರ್ಕೊಳಲ್ಲ, ಕ್ರಿಸ್ಪಿ ಆಗಿರಲ್ಲ. ಒಂದ್ 5 ನಿಮಿಷ ಅದು ಸ್ವಲ್ಪ ಬ್ರೌನಿಶ್ ಕಲರ್ ಬಂದ್ಮೇಲೆ ಕೈ ಕೈ ಆಡಿಸ್ಬೇಕು. ನೋಡಿ, ಬ್ರೌನಿಶ್ ಕಲರ್ ಬರ್ತಾ ಇದೆ.
ತಿರುವಾಕೋಬೇಕು, ಒಂದೇ ಕಡೆ ಇರಬಾರ್ದು. ನೋಡಿ, ಈ ತರ ಬ್ರೌನಿಶ್ ಕಲರ್ ಬಂದ್ಮೇಲೆ ತೆಗೆದು ಬಿಡ್ಬೇಕು. ನೋಡಿ, ಈ ಸೌಂಡ್ ಬರ್ಬೇಕು, ಕ್ರಿಸ್ಪಿ ಆಗಿದಾವೆ.
ಇವಾಗ ರೆಡಿ ಅಂತ.
ನೋಡಿ, ಇವಾಗ ನಿಪ್ಪಟ್ಟು ರೆಡಿ ಆಯ್ತು. ಈಗ ಒಂದೊಂದೇ ಬಿಡ್ಬೇಕು ಎಣ್ಣೆಗೆ. ನೋಡಿ, ಹಿಂಗೆ ಹಾಕಿದ ತಕ್ಷಣ ಕೈ ಆಡ್ಸಕ್ ಹೋಗ್ಬಾರ್ದು. ಅವಾಗ ಎಲ್ಲ ಆರದ್ಮೇಲೆ ಬೇಗ ಎಣ್ಣೆ ಇರ್ಕೊಳಲ್ಲ, ಕ್ರಿಸ್ಪಿ ಆಗಿರಲ್ಲ. ಒಂದ್ 5 ನಿಮಿಷ ಅದು ಸ್ವಲ್ಪ ಬ್ರೌನಿಶ್ ಕಲರ್ ಬಂದ್ಮೇಲೆ ಕೈ ಆಡಿಸ್ಬೇಕು. ನೋಡಿ, ಬ್ರೌನಿಶ್ ಕಲರ್ ಬರ್ತಾ ಇದೆ. ತಿರುವಾಕೋಬೇಕು, ಒಂದೇ ಕಡೆ ಇರಬಾರ್ದು. ನೋಡಿ, ಈ ತರ ಬ್ರೌನಿಶ್ ಕಲರ್ ಬಂದ್ಮೇಲೆ ತೆಗೆದು ಬಿಡ್ಬೇಕು. ನೋಡಿ, ಈ ಸೌಂಡ್ ಬರ್ಬೇಕು, ಕ್ರಿಸ್ಪಿ ಆಗಿದಾವೆ.
ಇವಾಗ ರೆಡಿ ಅಂತ.
ನೋಡಿ, ಇವಾಗ ನಿಪ್ಪಟ್ಟು ರೆಡಿ ಆಯ್ತು. ಈಗ ಒಂದೊಂದೇ ಬಿಡ್ಬೇಕು ಎಣ್ಣೆಗೆ. ಆಫ್ ಮಾಡಪ್ಪ.
ಮಾತಾಡ.
ನೋಡಿ, ಹೆಂಗ್ ಕ್ರಿಸ್ಪಿಯಾಗಿ ಬಂದಿದೆ.
ನೋಡಿ.
ನೀವು ಮನೇಲಿ ಮಾಡ್ಕೊಂಡು ಟ್ರೈ ಮಾಡಿ.
ಜೋರು.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.